ವೀಕ್ಷಕರೇ, ನೀವು ನೋಡ್ತಾ ಇರೋ ಈ ನಗರ ಮತ್ಯಾವುದೂ ಅಲ್ಲ, ಅದು ಚಿಕ್ಕಬಳ್ಳಾಪುರ ನಗರ. ಇದು ನಗರದ ಪ್ರಮುಖ ರಸ್ತೆಯಾದ ಬಿವಿ ರಸ್ತೆ. ಇಲ್ಲೊಮ್ಮೆ ನೋಡಿ, ಫುಟ್ಪಾತ್ ಪೂರ್ತಿ ಕಲ್ಲಂಗಡಿ ಹಣ್ಣು ಆವರಿಸಿದ್ರೆ ಅದರ ಮುಂದಿನ ರಸ್ತೆಯನ್ನ ಹಣ್ಣಿನ ಗಾಡಿಗಳು ಆವರಿಸಿವೆ. ಅದಕ್ಕೂ ಮುಂದಿನ ರಸ್ತೆ ಅಂದರೆ ನಡು ರಸ್ತೆಯಲ್ಲಿ ವಾಹನಗಳ ನಿಲುಗಡೆ. ಅಲ್ಲಿಗೆ ಧನ್ಯವಾಯಿತು ಚಿಕ್ಕಬಳ್ಳಾಪುರ ಜಿಲ್ಲಾ ಕೇಂದ್ರ. ಈ ರೀತಿ ರಸ್ತೆ ಆವರಿಸಿದರೆ ಪಾದಚಾರಿಗಳು ನಡೆಯೋದು ಎಲ್ಲಿ, ವಾಹನಗಳು ಓಡಾಡುವುದು ಎಲ್ಲಿ? ಇವು ಈ ನಗರಸಭೆಗೆ ಕಾಣೋದಿಲ್ವಾ ಗೊತ್ತಿಲ್ಲ. ಆದರೆ ಕಂಡು ಕಾಣದಂತೆ ನಗರಸಭೆ ವರ್ತಿಸುತ್ತಿರೋದು ಮಾತ್ರ ಸತ್ಯವೇ ಸತ್ಯ. ಇನ್ನು ಈ ಫುಟ್ಪಾತ್ ಒತ್ತುವರಿ ಸಮಸ್ಯೆ ಎಂಬುದು ಕೇವಲ ಚಿಕ್ಕಬಳ್ಳಾಪುರ ನಗರಕ್ಕೆ ಮಾತ್ರ ಸೀಮಿತವಾಗಿಲ್ಲ. ಜಿಲ್ಲೆಯ ಎಲ್ಲ ತಾಲೂಕು ಕೇಂದ್ರಗಳಲ್ಲಿಯೂ ಇದೇ ಸಮಸ್ಯೆ ಕಾಡ್ತಿದೆ. ಆದರೆ ಚಿಂತಾಮಣಿ ನಗರಸಭೆ ಪೌರಾಯುಕ್ತ ಚಲಪತಿಯವರು ಎರಡು ತಿಂಗಳ ಹಿಂದೆಯೇ ಚಿಂತಾಮಣಿ ನಗರದ ಎಲ್ಲಾ ರಸ್ತೆಗಳ ಫುಟ್ಪಾತ್ ತೆರವು ಮಾಡುವಲ್ಲಿ ಯಶಸ್ವಿಯಾದರು. ಅಷ್ಟೇಕೆ ಜಿಲ್ಲಾ ಉಸ್ತುವಾರಿ ಸಚಿವರು ಒತ್ತುವರಿ ಮಾಡಿಕೊಂಡಿದ್ದ ಫುಟ್ಪಾತ್ ಕೂಡ ಅಲ್ಲಿನ ಪೌರಾಯುಕ್ತರು ತೆರವು ಮಾಡುವ ಮೂಲಕ ನಾಗರಿಕರ ಮೆಚ್ಚುಗೆಗೆ ಪಾತ್ರರಾದರು. ಇನ್ನು ಬಹುತೇಕ ಆಂಧ್ರವನ್ನೇ ಹೋಲುವ ಬಾಗೇಪಲ್ಲಿ ತಾಲೂಕು ಕೇಂದ್ರದಲ್ಲಿಯೂ ಫುಟ್ಪಾತ್ ಅತಿಕ್ರಮ ಹೆಚ್ಚಾಗಿಯೇ ನಡೆದಿತ್ತು. ಆದರೆ ಖುದ್ದು ಅಲ್ಲಿನ ಶಾಸಕ ಸುಬ್ಬಾರೆಡ್ಡಿಯವರೇ ಮುಂದೆ ನಿಂತು ನಗರಸಭೆ ಮೂಲಕ ಫುಟ್ಪಾತ್ ತೆರವು ಕಾರ್ಯಾಚರಣೆಯನ್ನ ಯಶಸ್ವಿಯಾಗಿ ಮಾಡಿದ್ರು. ಇದರಿಂದಾಗಿ ರಸ್ತೆಯಲ್ಲಿ ಪಾದಚಾರಿಗಳು ಮತ್ತು ವಾಹನಗಳು ಸಂಚರಿಸಲು ಸಾಧ್ಯವಾಗಿ ದಿನನಿತ್ಯ ನಡೆಯುತ್ತಿದ್ದ ಅಪಘಾತಗಳಿಗೆ ಸ್ವಲ್ಪ ಮಟ್ಟಿಗಾದರೂ ಕಡಿವಾಣ ಬಿದ್ದಿದೆ. ಇನ್ನು ಗೌರಿಬಿದನೂರು ತಾಲೂಕು ಕೇಂದ್ರದಲ್ಲಿಯೂ ಮೂರು ದಿನಗಳ ಹಿಂದೆ ಫುಟ್ಪಾತ್ ತೆರವು ಕಾರ್ಯಾಚರಣೆ ಮಾಡಲಾಗಿದೆ. ಅಲ್ಲಿ ನಗರಸಭೆ ಮಾತ್ರವಲ್ಲದೆ ಅಲ್ಲಿನ ತಹಸೀಲ್ದಾರ್ ಮಹೇಶ್ ಪತ್ರಿ, ಪೊಲೀಸರ ಜಂಟಿ ಕಾರ್ಯಾಚರಣೆಯಲ್ಲಿ ಫುಟ್ಪಾತ್ ಮತ್ತು ರಸ್ತೆಯನ್ನ ಒತ್ತುವರಿ ಮಾಡಿಕೊಂಡಿದ್ದ ಬೀದಿ ಬದಿ ವ್ಯಾಪಾರಿಗಳನ್ನ ತೆರವು ಮಾಡುವಲ್ಲಿ ಯಶಸ್ವಿಯಾಗಿದ್ದಾರೆ. ಇದರಿಂದಾಗಿ ಕಿಷ್ಕಿಂದೆಯಂತಿದ್ದ ಗೌರಿಬಿದನೂರು ರಸ್ತೆಗಳು ಸ್ವಲ್ಪ ಮಟ್ಟಿಗಾದರೂ ವಿಶಾಲವಾಗಿ ಕಾಣುವಂತಾಗಿದ್ದು, ವಾಹನ ಸಂಚಾರ ಮತ್ತು ಪಾದಚಾರಿಗಳ ಸಂಚಾರಕ್ಕೆ ಸ್ವಲ್ಪ ಮಟ್ಟಿಗೆ ಸಹಕಾರಿಯಾಗಿದೆ. ಆದರೆ ಚಿಕ್ಕಬಳ್ಳಾಪುರ ಜಿಲ್ಲಾ ಕೇಂದ್ರವಾಗಿದೆ. ಪ್ರಮುಖ ಪ್ರವಾಸಿ ತಾಣಗಳಿಗೆ ಪ್ರತಿ ವಾರದ ಕೊನೆಯಲ್ಲಿ ಚಿಕ್ಕಬಳ್ಳಾಪುರಕ್ಕೆ ಬರುವ ಪ್ರವಾಸಿಗರ ಸಂಖ್ಯೆ ದಿನೇ ದಿನೇ ಹೆಚ್ಚುತ್ತಲೇ ಇದೆ. ಆದರೆ ನಗರದ ಅಭಿವೃದ್ಧಿ ಎಂಬುದು ಸಂಪೂರ್ಣ ಶೂನ್ಯ.
ಅಭಿವೃದ್ಧಿ ಹಾಳಾಗಲಿ, ಒತ್ತುವರಿ ಮಾಡಿಕೊಂಡಿರುವ ಫುಟ್ಪಾತ್ ಮತ್ತು ರಸ್ತೆಯನ್ನಾದರೂ ತೆರವು ಮಾಡಲು ನಗರಸಭೆ ಮುಂದಾಗಲಿದೆಯಾ ಎಂದರೆ ಅದು ಕೂಡ ಇಲ್ಲ. ಹಾಗಾಗಿ ಶನಿವಾರ ಮತ್ತು ಭಾನುವಾರ ಬಂದರೆ ನಗರದಲ್ಲಿ ಓಡಾಡೋದು ಹರಸಾಹಸವಾಗಿ ಪರಿಣಮಿಸಿದೆ. ನಿಮಗೆ ಕಾಣ್ತಾ ಇದೆಯಲ್ಲ, ಇದು ಚಿಕ್ಕಬಳ್ಳಾಪುರ ನಗರದ ಪ್ರಮುಖ ರಸ್ತೆ ಬಿಬಿ ರಸ್ತೆಯ ಜೂನಿಯರ್ ಕಾಲೇಜು ಮುಂಭಾಗ. ಈ ರಸ್ತೆ ರಾಷ್ಟ್ರೀಯ ಹೆದ್ದಾರಿಯೂ ಆಗಿದ್ದು ಬೆಂಗಳೂರಿಗೆ ಮತ್ತು ಬೆಂಗಳೂರಿನಿಂದ ಹೈದರಾಬಾದ್ಗೆ ಸಂಪರ್ಕ ಕಲ್ಪಿಸುವ ಹೆದ್ದಾರಿಯಾಗಿದೆ. ಹಾಗಾಗಿ ಸಹಜವಾಗಿಯೇ ಈ ರಸ್ತೆಯಲ್ಲಿ ವಾಹನ ದಟ್ಟಣೆ ಅಧಿಕ. ಇನ್ನು ಇದೇ ಮಾರ್ಗದಲ್ಲಿ ಶಾಲಾ ಕಾಲೇಜುಗಳು ಇರುವ ಕಾರಣ ವಿದ್ಯಾರ್ಥಿಗಳು ನಾನಾ ಕೆಲಸಗಳಿಗಾಗಿ ಪಾದಚಾರಿಗಳು ಆಗಮಿಸಲಿದ್ದು, ಇವರು ನಡೆಯಲು ದಾರಿಯೇ ಇಲ್ಲದೆ ರಸ್ತೆಯಲ್ಲಿ ಓಡಾಡಬೇಕಾದ ಸ್ಥಿತಿ ನಿರ್ಮಾಣವಾಗಿದೆ. ಇದರಿಂದಾಗಿ ಪದೇ ಪದೇ ಅಪಘಾತಗಳು ನಡೆಯುವುದು, ನಿರಂತರವಾಗಿ ಸಂಚಾರ ಅಸ್ತವ್ಯಸ್ತವಾಗುವುದು ಸಾಮಾನ್ಯವಾಗಿದೆ. ಇನ್ನು ಶನಿವಾರ ಭಾನುವಾರವಂತೂ ಚಿಕ್ಕಬಳ್ಳಾಪುರದಲ್ಲಿ ಸಂಚರಿಸುವುದೇ ನರಕಯಾತನೆಯಾಗಿದೆ. ಪರಿಸ್ಥಿತಿ ಹೀಗಿದ್ರೂ ನಗರಸಭೆ ಮಾತ್ರ ಕನಿಷ್ಠ ಫುಟ್ಪಾತ್ ತೆರವು ಮಾಡಬೇಕು ಎಂಬ ಕನಿಷ್ಠ ಆಲೋಚನೆಯನ್ನು ಮಾಡಿಲ್ಲ. ಕಳೆದ ಕೆಲ ದಿನಗಳ ಹಿಂದೆ ಬೀದಿ ಬದಿ ವ್ಯಾಪಾರಿಗಳ ಸಭೆಯನ್ನು ಕರೆದ ನಗರಸಭೆ ಅವರು ಪಾಲಿಸಬೇಕಾದ ನಿಯಮಗಳ ಬಗ್ಗೆ ತಿಳಿಸಲಾಯಿತು. ಆದರೆ ಸಭೆ ನಡೆದ ನಾಲ್ಕು ದಿನಗಳಲ್ಲಿಯೇ ಬೀದಿ ಬದಿ ವ್ಯಾಪಾರಿಗಳು ಮತ್ತೆ ರಸ್ತೆ ಆಕ್ರಮಿಸಿಕೊಂಡಿದ್ದಾರೆ. ಇನ್ನು ಸಂಜೆಯಾಗುತ್ತಿದ್ದಂತೆ ನಾಯಿ ಕೊಡೆಗಳಂತೆ ಫುಟ್ಪಾತ್, ರಸ್ತೆ ಎಂಬ ಯಾವುದೇ ಭೇದ ಇಲ್ಲದೆ ಉಗಮವಾಗುವ ಕಬಾಬ್ ಅಂಗಡಿಗಳು, ತಿಂಡಿ ವಾಹನಗಳು ರಸ್ತೆಯಲ್ಲಿಯೇ ನಿಲ್ಲಿಸಿ ರಸ್ತೆಗೆ ಪೆಂಡಾಲ್ ಹಾಕಿ ಅಲ್ಲಿಯೇ ಚೇರ್ಗಳನ್ನ ಹಾಕಿ ಊಟ ತಿಂಡಿ ವಿತರಿಸುತ್ತವೆ. ಹೀಗೆ ಊಟ ತಿಂಡಿ ವಿತರಿಸುವ ವಾಹನಗಳ ಸುತ್ತ ತಿಂಡಿ ತಿನ್ನಲು ಬರುವ ಗ್ರಾಹಕರು ತಮ್ಮ ವಾಹನಗಳನ್ನ ರಸ್ತೆಯಲ್ಲಿಯೇ ನಿಲ್ಲಿಸೋದ್ರಿಂದ ರಸ್ತೆಯೇ ಇಲ್ಲದೆ ವಾಹನ ಸಂಚಾರ ಮತ್ತು ಪಾದಚಾರಿಗಳ ಸಂಚಾರಕ್ಕೆ ಜಾಗವೇ ಇಲ್ಲದೆ ಪರದಾಡುವ ಸ್ಥಿತಿ ನಿರ್ಮಾಣವಾಗಿದೆ. ಸಾಲದೆಂಬಂತೆ ಕಬಾಬ್ ಸೇರಿದಂತೆ ತಿಂಡಿ ವಾಹನಗಳ ಸುತ್ತ ಜನರಿಗಿಂತ ಮೊದಲೇ ಹಾಜರಾಗುವ ಶ್ವಾನ ಸಮುದಾಯ ಕಚ್ಚಾಡಿಕೊಂಡು ರಸ್ತೆಗೆ ಬಂದು ರಸ್ತೆಯಲ್ಲಿ ಸಂಚರಿಸುವ ವಾಹನ ಸವಾರರನ್ನ ಬೀಳಿಸುವುದರಲ್ಲಿ ಪ್ರಮುಖ ಪಾತ್ರ ವಹಿಸುತ್ತಿವೆ. ಇಷ್ಟೆಲ್ಲ ಅವಾಂತರಗಳು ನಡೆಯುತ್ತಿದ್ದರೂ ನಗರಸಭೆ ಮಾತ್ರ ಅತ್ತ ಗಮನ ಹರಿಸಿದ ಉದಾಹರಣೆಯೇ ಇಲ್ಲ. ಹಾಗಾಗಿ ಇಂದು CTV News ನಗರಸಭೆ ಪೌರಾಯುಕ್ತರನ್ನ ಈ ಕುರಿತು ಪ್ರಶ್ನೆ ಮಾಡಿದಾಗ ಏಪ್ರಿಲ್ನಿಂದ ಕಾರ್ಯಾಚರಣೆ ಕೈಗೊಳ್ಳುವ ಭರವಸೆ ನೀಡಿದ್ದಾರೆ. ಆದರೆ ಚಿಕ್ಕಬಳ್ಳಾಪುರದಲ್ಲಿ ಫುಟ್ಪಾತ್ ಮತ್ತು ರಸ್ತೆಗಳನ್ನು ಆಕ್ರಮಿಸಿಕೊಂಡು ವ್ಯಾಪಾರ ಮಾಡುತ್ತಿರುವ ಬಹುತೇಕ ಬೀದಿ ಬದಿ ವ್ಯಾಪಾರಿಗಳು ಪರವಾನಗಿಯನ್ನೇ ಪಡೆದಿಲ್ಲ. ಇತ್ತೀಚೆಗೆ ನಗರಸಭೆಯಲ್ಲಿ ನಡೆದ ಬೀದಿ ಬದಿ ವ್ಯಾಪಾರಿಗಳ ಸಭೆಯಲ್ಲಿ ಎಲ್ಲರೂ ಪರವಾನಗಿ ಮಾಡಿಸಿಕೊಳ್ಳುವಂತೆ ಆಹಾರ ಸುರಕ್ಷತಾ ಅಧಿಕಾರಿಗಳು ಸೂಚನೆ ನೀಡಿದ್ರು. ಆದರೆ ಅವರ ಸೂಚನೆ ಸಭೆಗೆ ಮಾತ್ರ ಸೀಮಿತವಾಗಿದೆ ಹೊರತು ಅನುಷ್ಠಾನವಾಗಿಲ್ಲ. ಪರವಾನಗಿಯೇ ಇಲ್ಲದೆ ರಸ್ತೆಯಲ್ಲಿ ವ್ಯಾಪಾರ ಮಾಡಿ ನಾಗರಿಕರಿಗೆ ಮತ್ತು ಪ್ರಯಾಣಿಕರಿಗೆ ತೊಂದರೆ ನೀಡುತ್ತಿರುವ ವ್ಯಾಪಾರಿಗಳ ವಿರುದ್ಧ ನಗರಸಭೆ ಇನ್ನಾದರೂ ಕ್ರಮ ವಹಿಸಲಿದೆಯಾ, ಇಲ್ಲವೇ ಎಂದಿನಂತೆ ಜಾಣನಿದ್ದೆ ಮುಂದುವರಿಸಲಿದೆಯಾ ಕಾದು ನೋಡಬೇಕಿದೆ.
ಚಿಕ್ಕಬಳ್ಳಾಪುರ ನಗರಸಭೆ ವ್ಯಾಪ್ತಿಯಲ್ಲಿ ಸುಮಾರು ಸಾವಿರದ ಐನೂರಕ್ಕೂ ಹೆಚ್ಚು ಬೀದಿ ಬದಿ ವ್ಯಾಪಾರಸ್ಥರು ವ್ಯಾಪಾರ ಮಾಡ್ತಾ ಇದ್ದಾರೆ ವಿವಿಧ ರಸ್ತೆಗಳಲ್ಲಿ.
ಅದರಿಂದ ಸಾಕಷ್ಟು ಟ್ರಾಫಿಕ್ ಇರ್ಬೋದು, ಪಾದಚಾರಿಗಳಿಗೂ ತೊಂದರೆ ಆಗ್ತಾ ಇರೋದು ಅವಾಗವಾಗ ಕಂಡು ಬರ್ತಾ ಇದೆ, ದೂರುಗಳು ಸಹ ಬರ್ತಾ ಇದ್ದಾವೆ. ಅದಕ್ಕೆ ಸಂಬಂಧಪಟ್ಟಾಗ ನಾವು ಈ ಹಿಂದೆ ಸುಮಾರು ಒಂದು ತಿಂಗಳು ಒಂದೂವರೆ ತಿಂಗಳ ಹಿಂದೆ ಮೀಟಿಂಗ್ ಕರೆದು ಎಲ್ಲ ಬೀದಿ ಬದಿ ವ್ಯಾಪಾರಸ್ಥರಿಗೆ ಕರೆದು ಸಾಕಷ್ಟು ಚರ್ಚೆಗಳನ್ನು ಸಹ ಮಾಡಿದ್ದೀವಿ, ಡಿಸ್ಕಸ್ ಮಾಡಿದ್ದೀವಿ. ಟ್ರಾಫಿಕ್ಕಿಗೆ ತೊಂದರೆ ಆಗದಿದ್ದಂಗೆ ಮತ್ತು ಅಲ್ಲಿ ಓಡಾಡ್ತಕ್ಕಂಥ ಪಾದಚಾರಿಗಳಿಗೆ ತೊಂದರೆ ಆಗದಿದ್ದಂಗೆ ವ್ಯಾಪಾರ ಮಾಡಿ ಅಂತ ನಾವು ಕರೆದು ಮೀಟಿಂಗ್ ಮಾಡಿದಾಗ ಅವರು ಸ್ವಲ್ಪ ಸ್ವಲ್ಪ ದಿನ ಸರಿ ಇರ್ತಾರೆ, ಮತ್ತೆ ರಸ್ತೆಗೆ ಬರೋದು ತೊಂದರೆ ಆಗ್ತಾಯಿದೆ. ಹಾಗಾಗಿ ಈಗ ನಾವು ಏಪ್ರಿಲ್ನಿಂದ ಕಾರ್ಯಾಚರಣೆ ಮಾಡಿ ಅವ್ರಿಗೆ ಎಲ್ಲಾದರೂ ಒಂದು ವೆಂಡಿಂಗ್ ಝೋನ್ ಥರ ಪ್ಲಾನ್ ಮಾಡಿ ಒಂದು ಕಡೆ ಎಲ್ಲಾದರೂ ವ್ಯಾಪಾರ ಮಾಡೋ ಥರ ಒಂದು ಪ್ಲಾನ್ ಮಾಡ್ತೀವಿ. ಹಾಗಾಗಿ ಈಗ ಆಲ್ರೆಡಿ ಸಾಕಷ್ಟು ಸರಿ ನಾವು ಹೇಳಿರೋದ್ರಿಂದ ಸಾಕಷ್ಟು ಆಕ್ಸಿಡೆಂಟ್ ಆಗ್ತವೆ, ಜನರಿಗೆ ತೊಂದರೆ ಆಗ್ತಾ ಇದ್ದಾವೆ. ಇದನ್ನು ಅರ್ಥ ಮಾಡಿಕೊಂಡು ವ್ಯಾಪಾರ ಮಾಡಬೇಕಾಗುತ್ತೆ. ಇಲ್ಲ ಅಂತ ಹೇಳಿದರೆ ಏನು ಕಾನೂನಲ್ಲಿ ಅವಕಾಶ ಇದೆ ಆ ಥರ ನಾವು ಕ್ರಮ ಕೈಗೊಳ್ಳಬೇಕಾಗುತ್ತೆ. ಅದೇ ಆ ಥರ ಮಾಡಬಾರ್ದು. ಬೀದಿ ವ್ಯಾಪಾರಸ್ಥ ಅಂತ ಹೇಳಿದರೆ ಆ್ಯಕ್ಚುಲಿ ಪರ್ಮನೆಂಟ್ ಯಾವುದೇ ಸ್ಟ್ರಕ್ಚರ್ ಮಾಡೋ ಹಾಗಿಲ್ಲ. ಒಂದು ಕಡೆ ಎಲ್ಲಾದರೂ ಅವರು ಪರ್ಮನೆಂಟ್ ಸ್ಟ್ರಕ್ಚರ್ ಮಾಡ್ಕೊಂಡಿದ್ದರೆ ಅದನ್ನು ತೆಗಿಬೇಕಾಗುತ್ತೆ. ಅವ್ರು ಮೂವ್ಮೆಂಟ್ ಆಗ್ತಾ ಇರಬೇಕು. ಒಬ್ಬರೇ ಅಲ್ಲಿ ಪರ್ಮನೆಂಟ್ ಸ್ಟ್ರಕ್ಚರ್ ಹಾಕ್ಕೊಂಡು ವರ್ಷಾನುಗಟ್ಟಲೆ ಆ ಥರ ಇಲ್ಲ. ಆಕ್ಟಲ್ಲಿ ಆಕ್ಟ್ ಏನು ಹೇಳುತ್ತೆ, ಅವ್ರ ಜೀವನೋಪಾಯ ಮಾಡೋಕ್ಕೆ, ಅವ್ರ ಲೈವ್ಲಿಹುಡ್ಗೋಸ್ಕರ ಅವ್ರು ಎಲ್ಲಾದರೂ ಒಂದು ಕಡೆ ಫೈವ್ ಬೈ ಫೈವ್ ಜಾಗದಲ್ಲಿ, ಫೈವ್ ಬೈ ಸಿಕ್ಸ್ ಇಂಥ ಸ್ಮಾಲ್ ಪ್ರದೇಶಗಳಲ್ಲಿ ಅವರು ವ್ಯಾಪಾರ ಮಾಡಬೇಕಾಗುತ್ತೆ. ಈಗ ಕೆಲವ್ರು ಏನು ಮಾಡ್ತಾರೆ, ದೊಡ್ಡ ದೊಡ್ಡ ಶಾಪ್ ಥರ ಮಾಡ್ಕೊಳ್ಳೋದು, ದೊಡ್ಡ ದೊಡ್ಡ ವೆಹಿಕಲಲ್ಲಿ ಫುಡ್ ಸ್ಟಾಲ್ ಹಾಕ್ಕೊಳ್ಳೋದು, ಮತ್ತು ಅಲ್ಲೇ ಪೆಂಡಾಲ್ ಹಾಕಿ ಚೇರ್ಗಳೆಲ್ಲ ಹಾಕೋದು, ಈ ಥರ ಆಗ್ತಾಯಿದ್ದಾವೆ. ಕೆಲವು ಹಿಂದೆ ಸಹ ನಾವು ಸಾಕಷ್ಟು ರಿಮೂವ್ ಮಾಡಿದ್ದು. ಆ ಥರ ಮಾಡೋದು ತಪ್ಪಾಗುತ್ತೆ. ಹಂಗೆ ಮಾಡಿದರೆ ನಾವೆಲ್ಲ ತೆಗ್ದಾಕಬೇಕಾಗುತ್ತೆ. ಮತ್ತು ಅವರು ಪರವಾನಗಿ ಪ್ರತಿ ವರ್ಷ ನಾವು ಲೈಸೆನ್ಸ್ ಕೊಡ್ತೀವಿ ಬೀದಿ ಬದಿ ವ್ಯಾಪಾರಸ್ಥರಿಗೆ. ಆ ಥರ ಏನೋ ಉಲ್ಲಂಘನೆ ಕಂಡು ಬಂದರೆ ನೆಕ್ಸ್ಟ್ ಅವ್ರಿಗೆ ರಿನ್ಯೂವಲ್ ಮಾಡೋದಿಲ್ಲ. ಇಂಥ ಕಠಿಣ ಕ್ರಮಗಳನ್ನು ಕೈಗೊಳ್ತೀವಿ.
Ambareesh N, C T V news, Chikkaballapur.